ಆಪತ್ತು ವಿಪತ್ತು ಎದುರಾದಾಗ, ಯುದ್ಧ ಎದುರಾದಾಗ ಈ ರೀತಿ ವಿಶೇಷವಾದಂಥ ಕ್ರಮಗಳನ್ನು ಅನುಸರಿಸಿ ಜನರ ಮೇಲೆ ವಿಶೇಷ ತೆರಿಗೆಯನ್ನು ವಿಧಿಸಿ ಬೊಕ್ಕಸ ತುಂಬತಕ್ಕಂಥ ಕಾರ್ಯವನ್ನು ಹಿಂದಿನ ದಿನಗಳಲ್ಲಿ ನೋಡಿದ್ವಿ. ಆದರೆ ಇವತ್ತು ರಾಜ್ಯದ ಕಾಂಗ್ರೆಸ್ ಸರ್ಕಾರವನ್ನು ರಾಜ್ಯದ ಜನತೆ ಸಾರಾಸಗಟಾಗಿ ತಿರಸ್ಕಾರ ಮಾಡಿದ ಹಿನ್ನೆಲೆ ಒಳಗೆ ಪ್ರತೀಕಾರವನ್ನು ಸಾಮಾನ್ಯ ಮನುಷ್ಯರ ಮೇಲೆ, ಸಾಮಾನ್ಯ ಜನತೆಯ ಮೇಲೆ ರಾಜ್ಯದ ಸರ್ಕಾರ ತೀರಿಸ್ತಾ ಇದೆ. ಪೆಟ್ರೋಲ್ಗೆ 3 ರೂಪಾಯಿ, ಡೀಸೆಲ್ಗೆ 3 ರೂಪಾಯಿ 50 ಪೈಸವನ್ನು ಹೆಚ್ಚಳ ಮಾಡಿದೆ. ಜನರ ಮೇಲಿನ ಈ ಪ್ರತೀಕಾರವನ್ನು ಬಿಜೆಪಿ ಖಂಡಿಸಿ ಗೌರವಾನ್ವಿತ ರಾಜ್ಯಾಧ್ಯಕ್ಷರ ಕರೆಯಂತೆ ನಾಳೆಯ ದಿನ ಇಡೀ ರಾಜ್ಯದಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ ವಿನೂತನವಾದಂಥ ಪ್ರತಿಭಟನೆಯನ್ನು, ಜಾಗೃತಿಯ ಕಾರ್ಯಕ್ರಮವನ್ನು, ಆಂದೋಲನವನ್ನು ನಮ್ಮ ಸಂಘಟನೆ ಕಡೆಯಿಂದ ಆಯೋಜಿಸಿದೆ. ವಿಶೇಷವಾಗಿ shivamogga ದಲ್ಲಿ ಗೋಪಿ ವೃತ್ತದಲ್ಲಿ ನಮ್ಮೆಲ್ಲ ನಾಯಕರು, ಕಾರ್ಯಕರ್ತರುಗಳು, ಸಾರ್ವಜನಿಕರು ಸೇರಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ವಿಶೇಷವಾಗಿ ಯುವ ಮೋರ್ಚಾ ಪ್ರಶಾಂತ್ ಕುಕ್ಕೇರ್ ಅವರ ನೇತೃತ್ವದಲ್ಲಿ ಕಾರನ್ನು ಎಳೆದು ತರೋದ್ರ ಮುಖಾಂತರ ಜಾಗೃತಿಯ ಅಭಿಯಾನವನ್ನು, ಹೋರಾಟದ ತೀವ್ರತೆಯನ್ನು ಶ್ರೀಸಾಮಾನ್ಯನಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಪ್ರಶಾಂತ್ ಕುಕ್ಕೇರ್ ಅವರ ನೇತೃತ್ವದಲ್ಲಿ ನಡೆಯುತ್ತೆ. ಅದೇ ರೀತಿಯಲ್ಲಿ ಮಹಿಳಾ ಸಂತೆಯನ್ನು ಆಯೋಜಿಸಿ ಜಿಲ್ಲೆಯ ಮಹಿಳಾ ಮೋರ್ಚಾದ ಅಧ್ಯಕ್ಷರಾದ ಗಾಯತ್ರಿ ದೇವಿ ಮಲ್ಲಪ್ಪರವರ ನೇತೃತ್ವದಲ್ಲಿ ದಿನಬಳಕೆ ವಸ್ತುಗಳ ಮೇಲಿನ ಬೆಲೆಯ ಪರಿಣಾಮ ಏನು ಅನ್ನೋದನ್ನು ಅರಿವು ಮಾಡ್ತಕ್ಕಂಥ ಕೆಲಸವನ್ನು ಮಹಿಳಾ ಮೋರ್ಚಾದ ಕಡೆಯಿಂದ ಮಾಡ್ತಾ ಇದ್ದೇವೆ. ರೈತ ಮೋರ್ಚಾದ ಕಡೆಯಿಂದ ರೈತ ಮೋರ್ಚಾದ ಅಧ್ಯಕ್ಷರಾದಂಥ ಸಿದ್ಲಿಂಗಪ್ಪ ಅವರ ನೇತೃತ್ವದಲ್ಲಿ ಎತ್ತಿನ ಗಾಡಿಯನ್ನು ಸವಾರಿ ಮಾಡೋದ್ರ ಮುಖಾಂತರ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿಸ್ತಾ ಇದ್ದೇವೆ. OBC ಮೋರ್ಚಾದ ಮುಖಾಂತರ ದ್ವಿಚಕ್ರ ವಾಹನಗಳನ್ನು ತಳ್ಕೊಂಡು ಬರೋದ್ರ ಮುಖಾಂತರ ಪ್ರತಿಭಟನೆಯನ್ನು ದಾಖಲಿಸಬೇಕು. ವಿಶೇಷವಾಗಿ shivamogga ನಗರ ಅಧ್ಯಕ್ಷರಾದಂಥ ಮೋಹನ್ ರೆಡ್ಡಿರವರು, ಶಾಸಕರಾದಂಥ ಚನ್ನಬಸಪ್ಪನವರು, ಇವರೆಲ್ಲರ ನೇತೃತ್ವದಲ್ಲಿ ತಮಟೆ ಮತ್ತು ಹಲಗೆಯನ್ನು ಬಾರಿಸೋದ್ರ ಮುಖಾಂತರ ಈ ಬೆಲೆ ಏರಿಕೆಯ ದುಷ್ಪರಿಣಾಮ ಶ್ರೀಸಾಮಾನ್ಯನ ಮೇಲೆ ಏನಾಗಿದೆ ಅನ್ನೋದನ್ನು ಇಡೀ ಊರಿಗೆ ಜಾಗೃತಿಯನ್ನು ಮೂಡಿಸೋದ್ರ ಮುಖಾಂತರ ಈ ಹೋರಾಟವನ್ನು ಆರಂಭಿಸ್ತೇವೆ. ವಿಶೇಷವಾಗಿ ಸಂಸದರು ಮತ್ತು ಮಾಜಿ ಗೃಹ ಮಂತ್ರಿಗಳಾದಂಥ ಆರಗ ಜ್ಞಾನೇಂದ್ರರವರು thirthahalli ನಲ್ಲಿ kuvempu ವೃತ್ತದಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾರೆ, ಪ್ರತಿಭಟನೆಯನ್ನು ದಾಖಲಿಸ್ತಾರೆ.
shivamogga ದ ಗೋಪಿ ವೃತ್ತದಲ್ಲಿ ನಮ್ಮೆಲ್ಲರ ನಾಯಕರುಗಳಾದಂಥ ಸನ್ಮಾನ್ಯ ಭಾನುಪ್ರಕಾಶ್ ಅವರು, RK ಸಿದ್ದರಾಮಣ್ಣರವರು, ರುದ್ರೇಗೌಡರು, DS ಅರುಣ್ರವರು, ಶ್ರೀಮತಿ ಭಾರತಿ ಶೆಟ್ಟರು, ಚನ್ನಬಸಪ್ಪನವರು ಮತ್ತು ನಮ್ಮೆಲ್ಲರ ನಾಯಕರ ನೇತೃತ್ವದಲ್ಲಿ ಗೋಪಿ ವೃತ್ತದಲ್ಲಿ ಬಹಿರಂಗ ಸಭೆ, ಪ್ರತಿಭಟನಾ ಸಭೆಯನ್ನು ಆಯೋಜಿಸಲಾಗಿದೆ. ತಮ್ಮ ಮುಖಾಂತರ ಸಾರ್ವಜನಿಕರಿಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದ್ರ ಮುಖಾಂತರ ಈ ಹೋರಾಟಕ್ಕೆ ತೀವ್ರತೆಯನ್ನು ಕೊಟ್ಟು ಏರಿಕೆ ಮಾಡಿರ್ತಕ್ಕಂಥ ದರವನ್ನು ಹಿಂಪಡಿಬೇಕು ಅಂತಕ್ಕಂಥ ಆಗ್ರಹವನ್ನು ರಾಜ್ಯ ಸರ್ಕಾರಕ್ಕೆ ನಾವು ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ತಮ್ಮ ಮೂಲಕ ಮಾಡ್ತೇನೆ. ಸಂದರ್ಭದಲ್ಲಿ ಜಾಗತಿಕ ಮಾರುಕಟ್ಟೆಗೆ ಅನುಗುಣವಾಗಿ ಆಗಿದೆ ಬಿಟ್ಟರೆ ಈ ರೀತಿ ಚುನಾವಣೆಯಲ್ಲಿ ಸೋಲಾಗಿದೆ ಅಂತ ಹೇಳಿ ಮತದಾರನಿಗೆ ಬೆಲೆ ಎಳಿತಕ್ಕಂಥ ಕೆಲಸ ಕೇಂದ್ರ ಸರ್ಕಾರದಿಂದ ಯಾವತ್ತೂ ಆಗಿಲ್ಲ, BJP ಸರ್ಕಾರದಿಂದ ಯಾವತ್ತೂ ಆಗಲ್ಲ. ಆಯಾ ಮೋರ್ಚಾಗಳು ಜೈಲ್ ಸರ್ಕಲ್ನಿಂದ ಒಂದು ತಂಡ, ಮಹಾವೀರ ಸರ್ಕಲ್ನಿಂದ ಒಂದು ತಂಡ, Shivappa Nayaka ವೃತ್ತದಿಂದ ಒಂದು ತಂಡ, ದೈವಜ್ಞ ವೃತ್ತದಿಂದ ಒಂದು ತಂಡ ಹೊರಟು ಎಲ್ಲಿ ಮಹಿಳಾ ಮೋರ್ಚಾದ ಕಡೆಯಿಂದ ಮಹಿಳಾ ಸಂತೆ ನಡೀತಾ ಇರುತ್ತೆ ಆ ಸ್ಥಳಕ್ಕೆ ಬಂದು ಸಂಪನ್ನಗೊಳ್ಳುತ್ತೆ. ಅಲ್ಲಿ ಪ್ರತಿಭಟನಾ ಸಭೆ ನಡೆಯುತ್ತೆ.